ಮಾಡಿಕೊಡ್ಬೇಕಾಗಿ ಕೇಳ್ಕೊಳ್ತೀವಿ. ಇವರು ಪ್ರಕಾಶಕರು, Bandara Prakashana ಮಸ್ಕಿ, ವಿಚಾರ ಸಂಕಿರಣ ಸಂಯೋಜಕರು ಕೂಡ ಆಗಿ ಕಾರ್ಯನಿರ್ವಹಿಸ್ತಾರೆ.
ಎಲ್ರಿಗೂ ಶರಣು. ಇವತ್ತ ಇಂದಿನ ದಿವಸ ಜಂಬಣ್ಣ ಅಮರಚಿಂತರ ಸಾಹಿತ್ಯವನ್ನು ಕುರಿತಂತ ನಮ್ಮ ಭಾಗದ ಅವರ ಸಾಹಿತ್ಯದ ತುತ್ತ ತುದಿಗಳನ್ನು ಇಲ್ಲಿ ಸೇರಿಸುವ ಒಂದು ಕೆಲಸ ಮಾಡಿದ್ದೇವೆ ಅಂತೇಳಿ ನಾನು ಅನ್ಕೊಂತೀನಿ. ಈ ಒಂದು ಕಾರ್ಯಕ್ರಮದ ಉದ್ಘಾಟಕರಾಗಿ ಆಗಮಿಸಿರ್ತಕ್ಕಂಥ ಹಿರಿಯ ಸಾಹಿತಿಗಳು ಶ್ರೀ ಸಿ ದಾನಪ್ಪ ನಿಲೋಗಲ್ ಇವರಿಗೆ ಧನ್ಯವಾದಗಳನ್ನು ಕೋರ್ತೇನೆ. ಮತ್ತು ಈ ಜಂಬಣ್ಣ ಅಮರಚಿಂತರ ಮೇಲೆ ಬರೆದಿರ್ತಕ್ಕಂಥ ಹಾಡನ್ನು, ಅಮರಚಿಂತನೆ ಅಜರಾಮರನ್ ಈ ಹಾಡನ್ನು RCF ತಂಡ ಗಂಗಾಧರ್ ಸರ್ ಇವರಿಗೂ ಕೂಡ ಮತ್ತು ಅವರ ತಂಡದವರಿಗೂ ಕೂಡ ಭಂಡಾರ ಪ್ರಕಾಶನದ ವತಿಯಿಂದ ಧನ್ಯವಾದಗಳನ್ನು ಕೋರ್ತೇನೆ. ಮತ್ತು ಈ ಒಂದು ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿರ್ತಕ್ಕಂಥ ಶ್ರೀ ಮಹಾಂತೇಶ್ ಮಸ್ಕಿ ಸರ್ ಅವರಿಗೂ ಕೂಡ ಧನ್ಯವಾದಗಳನ್ನು ಕೋರ್ತೇನೆ. ಅದೇ ರೀತಿಯಾಗಿ ಈ ವಿಚಾರ ಸಂಕಿರಣದ ಸಂಯೋಜಕರಾದ ಸೈಯದ್ ಮುಜೀಬ್ ಮೊಹಮ್ಮದ್ ಇವರಿಗೂ ಕೂಡ ಧನ್ಯವಾದಗಳನ್ನು ಕೋರ್ತೇನೆ. ಅದೇ ರೀತಿಯಾಗಿ ನೆಲದ ಅಸ್ಮಿತೆ ಮತ್ತು ಅಂತಸತ್ವ ಆ ಪುಸ್ತಕದ ರಚನಾಕಾರರಾದ ಸಂದೇಶ್ AS ಅವರಿಗೂ ಕೂಡ ಧನ್ಯವಾದಗಳನ್ನು ಕೋರ್ತೇನೆ. ಅದೇ ರೀತಿಯಾಗಿ ಈ ಒಂದು ಕಾರ್ಯಕ್ರಮ ನಡೆಸಿಕೊಡ್ಲಿಕ್ಕಾಗಿ ಈ ಒಂದು ವರದಿಗಾರರ ಮಿತ್ರ, ಹಿರಿಯ ಮಿತ್ರರಾದ Prakash sir, Ajit sir, Veeresh Chaudhary sir, ಈ ಚಿಂಚರಿಕಿ ಸರ್ ಅವರಿಗೆ ಎಲ್ಲರಿಗೂ ಕೂಡ ಧನ್ಯವಾದಗಳನ್ನು ಕೋರ್ತೇನೆ. ಮುಂದಿನ ಕಾರ್ಯಕ್ರಮ, ಈ ಕಾರ್ಯಕ್ರಮವನ್ನು ಅಮರಚಿಂತರ ಸಾಹಿತ್ಯಕ್ಕೆ ಜೀವ ತುಂಬುವ ಕೆಲಸಕ್ಕಾಗಿ ಬಿಟ್ಟುಕೊಡ್ತಾ ಇದ್ದೀನಿ. ಧನ್ಯವಾದಗಳು.
ಧನ್ಯವಾದಗಳು. ಈಗ ವಿಚಾರಗೋಷ್ಠಿ ಆರಂಭಗೊಳ್ತೇನೆ. ಈಗ ವಿಚಾರ.